Belagavi ಜಿಲ್ಲೆ ಹಿರೇಕೋಡಿಯ ಜೈನಮುನಿ ಕಾಮಕುಮಾರ ನಂದಿ ಮಹಾರಾಜರ ಮರಣೋತ್ತರ ಪರೀಕ್ಷೆ ಬಿಮ್ಸ್ನಲ್ಲಿ ನಡೀತಾ ಇದೆ. ಕೆಲ ಹೊತ್ತಲ್ಲೇ ಹಿರೇಕೋಡಿಯ ಆಶ್ರಮಕ್ಕೆ ಪಾರ್ಥಿವ ಶರೀರವನ್ನ ತರಲಾಗುತ್ತೆ. ಆಶ್ರಮದತ್ತ ಭಕ್ತ ಸಾಗರವೇ ಸೇರಿದೆ. ಜೈನ ಮುನಿಗಳ ಅಂತ್ಯ ಸಂಸ್ಕಾರಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಕೊಲ್ಹಾಪುರ ಜಿಲ್ಲೆಯ ಶಿರೋಳ ತಾಲೂಕಿನ ನಾಂದನಿ ಮಠದ ಜಿನಸೇನಾ ಭಟ್ಟಾರಕ ಶ್ರೀ, ವರ್ಣಾ ಮಠದ ಧರ್ಮಸೇನಾ ಭಟ್ಟಾರಕ ಶ್ರೀಗಳು ನಂದಿಪರ್ವತ ಮಠಕ್ಕೆ ಆಗಮಿಸಿದ್ದು ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಿದ್ದಾರೆ. ಜೈನ ಮುನಿ ಆಪ್ತರಾದಂಥ ನಾರಾಯಣ ಮಾಳಿ, ಹುಸೇನ್ ಡಲಾಯತ್ ಕೊಲೆ ಮಾಡಿದ್ದು ಇಬ್ಬರನ್ನು ಕೂಡ ಬಂಧಿಸಲಾಗಿದೆ. ಆರು ಲಕ್ಷ ಹಣ ವಾಪಸ್ ಕೇಳಿದ್ದಕ್ಕೆ ಕರೆಂಟ್ ಶಾಕ್ ನೀಡಿ ಹತ್ಯೆಯನ್ನ ಮಾಡಿದ್ದಾಗಿ ಆರೋಪಿಗಳು ತಪ್ಪೊಪ್ಪಿಕೊಂಡಿದ್ದಾರೆ ಅಂತ ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೈನ ಮುನಿಗಳ ಅಂತ್ಯ ಸಂಸ್ಕಾರದ ಸಿದ್ಧತೆ ಬಗ್ಗೆ ನಮ್ಮ ಪ್ರತಿನಿಧಿ ಲೋಹಿತ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
Belagavi ಜಿಲ್ಲೆಯ chikkodi ತಾಲೂಕಿನ ಹಿರೇಕೋಡಿ ಗ್ರಾಮದಲ್ಲಿರ್ತಕ್ಕಂಥ ನಂದಿ ಪರ್ವತಾಶ್ರಮದ ಕಾಮಕುಮಾರ್ ನಂದಿ ಮಹಾರಾಜರ ಬರ್ಬರ ಹತ್ಯೆಯಾಗಿತ್ತು. ಸೊ ಇವತ್ತು ಏನಂತಂದ್ರೆ ಕಾಮಕುಮಾರ್ ನಂದಿ ಮಹಾರಾಜರ ಇವತ್ತು ಒಂದು ಅಂತ್ಯಕ್ರಿಯೆ ನಡೆಯುತ್ತೆ. ಸೊ ನಾನೀಗ ಏನಂತಂದ್ರೆ ಆ ಆಶ್ರಮದ ಆವರಣದಲ್ಲಿದ್ದೇನೆ. ಸೊ ಸದ್ಯಕ್ಕೆ ಇಲ್ಲಿ ಸಾಕಷ್ಟು ಪೊಲೀಸ್ ಬಿಗಿ ಭದ್ರತೆಯನ್ನ ಅಳವಡಿಸತಕ್ಕಂಥದ್ದು. ಏನು ನೀವು ದೃಶ್ಯಗಳು ನೋಡ್ತಾ ಇದ್ರಿ, ಇದೇ ಒಂದು ಆ ಒಂದು ಆಶ್ರಮದ ಆವರಣ ಆಗಿದೆ. ಈಗಾಗಲೇ ಸಾಕಷ್ಟು ಪೊಲೀಸರು ಕೂಡ ಬಂದಿದ್ದಾರೆ. ಈಗಲೂ ಕೂಡ ಏನಂತಂದ್ರೆ ಆ ಸ್ವಾಮೀಜಿಗಳ ಒಂದು ಪಾರ್ಥಿವ ಶರೀರ Belagavi ಜಿಲ್ಲೆಯ Belagavi ಜಿಲ್ಲಾ ಆಸ್ಪತ್ರೆ ಇರ್ತಕ್ಕಂಥದ್ದು. ಸುಮಾರು ಹತ್ತು ಗಂಟೆಯ ಬಳಿಕ ಏನಂತಂದ್ರೆ ಆ ಒಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಯುತ್ತೆ. ಮರೋ ಮರಣೋತ್ತರ ಪರೀಕ್ಷೆ ಆದ ಬಳಿಕ ಏನಂತಂದ್ರೆ ಆ ಒಂದು ಸ್ವಾಮೀಜಿಗಳ ಪಾರ್ಥಿವ ಶರೀರವನ್ನ ಮಠಕ್ಕೆ ಹಸ್ತಾಂತರ ಮಾಡಲಾಗತ್ತೆ. ಏನೋ ಒಂದು ಆಶ್ರಮಕ್ಕೆ ಆಶ್ರಮದ ಆಡಳಿತಾಧಿಕಾರಿಗಳು ಈಗಾಗಲೇ ಆ ಒಂದು ಬಿಮ್ಸ್ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು, ಅವ್ರು ಬಂದಾದ್ಮೇಲೆ ಅವ್ರಿಗೆ ಆ ಹಸ್ತಾಂತರ ಮಾಡ್ತಾರೆ. ಸೊ ನಾವು ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಸದ್ಯಕ್ಕೆ ಏನಂತಂದ್ರೆ ಸ್ವಾಮೀಜಿಗಳ ಅಂತ್ಯಕ್ರಿಯೆಗೋಸ್ಕರ ಏನಂತಂದ್ರೆ ಭಕ್ತಾದಿಗಳು ತಂದಿರತಕ್ಕಂತ ಕಟ್ಟಿಗೆಗಳು ಇದಾಗಿರ್ತಕ್ಕಂಥದ್ದು, ಚಂದನದ ಕಟ್ಟಿಗೆಗಳು ಕೂಡ ಇದರಲ್ಲಿ ಇದಾವೆ. ಇದೇ ಒಂದು ಕಟ್ಟಿಗೆಯನ್ನ ಬಳಸ್ಕೊಂಡು ಸ್ವಾಮೀಜಿಗಳ ಒಂದು ಅಂತ್ಯಕ್ರಿಯೆ ನಡೆಯುತ್ತೆ. ಅದ್ರ ಜೊತೆಗೆ ಏನ್ ನಾವು ಈಗ ದೃಶ್ಯಗಳಲ್ಲಿ ನಾವು ಈ ಒಂದು ಜಮೀನನ್ನ ತೋರಿಸ್ತಾ ಇದೀವಿ, ಬಹುತೇಕ ಇಲ್ಲೇ ಒಂದು ಸ್ವಾಮೀಜಿಗಳ ಅಂತ್ಯಕ್ರಿಯೆ ಮಾಡೋದಕ್ಕೆ ಒಂದು ನಿರ್ಧಾರ ಮಾಡಿರ್ತಕ್ಕಂಥದ್ದು. ಸೊ ಅಂತ್ಯಕ್ರಿಯೆ ಯಾವ ರೀತಿ ಇರುತ್ತೆ, ಯಾವೆಲ್ಲ ವಿಧಿ ವಿಧಾನಗಳನ್ನ ಪಾಲನೆ ಮಾಡ್ಲಾಗತ್ತೆ, ಸ್ವಾಮೀಜಿಗಳ ಮೃತದೇಹ ಎಷ್ಟು ಗಂಟೆಗೆ ಬರಲಿದೆ ಅನ್ನೋದ್ರ ಕುರಿತು ಸೊ ಸ್ಥಳೀಯರ ನಾವು ಮಾಹಿತಿ ಪಡೆಯೋಣ. ಸೊ ಇಲ್ಲೇ ಮಠದ ಆವರಣದಲ್ಲೇ ಬಹಳಷ್ಟು ಜನ ಸ್ಥಳೀಯರು ಬಂದಿದ್ದಾರೆ, ಅವ್ರನ್ನು ಕೂಡ ಮಾತಾಡಿಸ್ತೀನಿ. ಸರ್, ಈಗ ಸ್ವಾಮೀಜಿಗಳ ಅಂತ್ಯಕ್ರಿಯೆ ಎಷ್ಟು ಗಂಟೆಗೆ ಆಗುತ್ತೆ, ಎಷ್ಟು ಗಂಟೆ ಬರೋ ನಿರೀಕ್ಷೆ ಇದೆ?
ಮಹಾರಾಜರದ ಅಂತ್ಯಕ್ರಿಯೆ ಅಂದರೆ ನಾವು ಎಲ್ಲ ರೀತಿಯಿಂದ ತಯಾರು ಮಾಡಿದ್ದೇವೆ ಇಲ್ಲಿಗೆ. ಅದು ಚಂದನ ಕಟ್ಟಿಗೆ ಆಗಲಿ, ಕೊಬ್ಬರಿ, ಕಪ್ಪರು ಇವೆಲ್ಲ ಈ ಸಾಹಿತ್ಯದಿಂದ ಅವ್ರದ್ದು ದಹನ ಆಗ್ತದೆ ರೀ. ಮತ್ತು ವಿಧಿ ಪ್ರಕಾರ ಅವ್ರದ್ದೇನು ಜೈನ ಮುನಿಗಳದ್ದು ಒಂದು ಕ್ರಿಯಾ ಸ್ವರೂಪ ಐತಿಲ್ಲ, ಆ ಪ್ರಕಾರ ಇಲ್ಲಿ ವ್ಯವಸ್ಥೆ ನಾವೆಲ್ಲ ಮಾಡಿ ಇದೀವಿ ರೀ. ಇನ್ನು ಅದು ಬರುದು ಅಂತ ವೇಳ ಬರೋ ಹೊತ್ನ್ಯಾಗ ನಾವು ಅದನ್ನು ವೇಟ್ ಮಾಡಕತ್ತಿದ್ವಿ ರೀ ಈಗ.
ಸೊ ಈಗ ಬಂದಾದ್ಮೇಲೆ ಏನಂತಂದ್ರೆ ಆ ಮುನಿಗಳ ಪಾರ್ಥಿವ ಶರೀರನ ಸಾರ್ವಜನಿಕ ದರ್ಶನಕ್ಕೆ ಇಡ್ಲಾಗುತ್ತಾ ಏನು ಅಂತ?
ಆ ಬಹಳಷ್ಟು ಹೊತ್ತು ಇಡ್ಲಿಕ್ಕೆ ಆಗುದಿಲ್ಲ. ಬಂದ ಬಳಕೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಅವ್ರು ನಮ್ಮ ಅಂತ್ಯಕ್ರಿಯೆಯನ್ನ ಕ್ರಿಯೆ ಮಾಡ್ಬೇಕಾಗ್ತದೆ.
ಅಂತಿಮ ದರ್ಶನಕ್ಕೆ ಇಡುವಂತ ಪರಿಸ್ಥಿತಿ ಇರ್ಲಿಲ್ಲ, ಅಂತಿಮ ದರ್ಶನ ಮಾಡೋದಿಲ್ಲ. ನೇರವಾಗಿ ಏನಂತಂದ್ರೆ ಆ ಅಂತಿಮ ಕ್ರಿಯೆಗೆ ಕರ್ಕೊಂಡು ಹೋಗ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ ಇದಾರೆ. ಸೊ ಅಗ್ನಿ ಸ್ಪರ್ಶದ ಮೂಲಕ ಸ್ವಾಮೀಜಿಗಳಿಗೆ ಒಂದು ಅಂತಿಮ ಕ್ರಿಯೆಯನ್ನ ಇಲ್ಲಿ ಮಾಡೋದಕ್ಕೆ ಆ ಮಠದಿಂದ ನಿರ್ಮಾಣ ತೀರ್ಮಾನ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. Lohith, news eighteen, Chikkodi.